Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗು ಈಗಾಗಲೇ ಟೈಮು ಎರಡು ಮುಕ್ಕಾಲಾಗಿದೆ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಪೂಜೆ ಎಲ್ಲ ಮುಗಿಸ್ದೆ. ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಮುಗಿಸ್ದೆ. ಸೊ ನಾನು ಯಾವ ರೀತಿ ಪೂಜೆ ಮಾಡಿದೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಓಕೆ, ನನ್ನ ಪೂಜೆ ಈ ರೀತಿಯಾಗಿತ್ತು. ಓಕೆ ಫ್ರೆಂಡ್ಸ್, ಅದು ಆ್ಯಕ್ಚುಲಿ ಇವತ್ತು ಹೂವು ಹೊರಗಡೆ ಏನು ತೊಗೊಳ್ಳಿಲ್ಲ, ಯಾಕೆ ಅಂದರೆ ನಮ್ಮ ಗಿಡದಲ್ಲೇ ಸಾಕಷ್ಟು ಹೂವುಗಳಿತ್ತು. ಸೊ ಹಂಗಾಗಿ ಇವತ್ತು ಹೂವು ಏನು ಪರ್ಚೇಸ್ ಮಾಡಲಿಲ್ಲ, ಇದೇ ಹೂವು ಸಾಕಾಯಿತು, ಇನ್ನೂ ಸಾಕಾಗಿ ಕೂಡ. ಸೊ ಹಂಗಾಗಿ ಇದು ಸಂಜೆ ಎಲ್ಲೋ ಹೋಗೋದಿದೆ, ಹಂಗಾಗಿ ಇದು ಮುಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಇಟ್ಕೊಂಡೆ. ಇನ್ನೂ ಇಷ್ಟು ಹೂವು ಮಿಕ್ಕಿದೆ ನೋಡಿ. ಸೊ ಹಂಗಾಗಿ ಇವತ್ತು ಹೂವನ್ನ ಪರ್ಚೇಸ್ ಮಾಡಲಿಲ್ಲ, ಹೂವು ಪರ್ಚೇಸ್ ಮಾಡ್ತಿದ್ದೆ. ಸೊ ಹಂಗಾಗಿ ಹೂವು ಏನು ನಾನು ಪರ್ಚೇಸ್ ಮಾಡಲಿಲ್ಲ. ಹಾಗೇನೆ ಟಿ ವಿ ಹಾಗೆ ಉರಿತಾ ಇತ್ತು, ಫ್ಲ್ಯಾಶ್ ಹೊಡೆದಂಗೆ ಆಗುತ್ತೆ. ಸೊ ಹಂಗಾಗಿ ಆಫ್ ಮಾಡಿದೆ. ಅದೇ ಇವತ್ತು ಸ್ವಲ್ಪ ನಾನೆಲ್ಲೋ ಹೋಗೋದಿದೆ. ಸೊ ಹಂಗಾಗಿ ಸ್ವಲ್ಪ ನನ್ನ ಹಸ್ಬೆಂಡಿಗೆ ಸ ಅಡುಗೆ ಎಲ್ಲ ಮಾಡಿಡಬೇಕು. ಸೊ ಹಂಗಾಗಿ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ರಂಗೋಲಿ ಹೇಗೆ ಬಿಡಿಸಿದೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಹೊಸ್ಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ. ಬಾಗಿಲಿಗೆ ಬಿಡಿಸಿದ ರಂಗೋಲಿ ಈ ರೀತಿ ಇತ್ತು. ಸಿಕ್ಕಾಪಟ್ಟೆ ಗಾಳಿ ಇತ್ತು ಫ್ರೆಂಡ್ಸ್ ಇವತ್ತು ಮಾತ್ರ. ನೆನ್ನೆನೂ ಹಾಗೇ ಇತ್ತು, ಇವತ್ತು ಹಾಗೇ ಇದೆ. ಎಲ್ಲ ರಂಗೋಲಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೇ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಅನ್ನ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಆಗ್ತಾಯಿದೆ. ಈಗ ಸ್ವಲ್ಪ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಓಕೆ, ಈಗ ಆಲ್ರೆಡಿ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಸ್ವಲ್ಪ ಟೊಮೊಟೊ ಹೆಚ್ಕೊಬೇಕಷ್ಟೇ. ಟೊಮೊಟೊ ಹೆಚ್ಕೊಂಡು ಸಾಂಬಾರು ಮಾಡಿಬಿಟ್ರೆ ಆಯಿತು. ಪಾಪ ನನ್ನ ಹಸ್ಬೆಂಡಿಗೀಗ ನಾನು ಆ್ಯಕ್ಚುಲಿ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀನಿ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದು ನಿಮಗೆ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ. ಹಂಗಾಗಿ ಸೊ ನಾವು ಹೊರಗೆ ಹೋಗ್ತಾ ಇರೋದ್ರಿಂದ ಹೋದರೆ ಇನ್ನು ನಾಳೆ ಸಂಜೆನೇ ನಾವು ಬರೋದು. ನನ್ನ ಮಗನಿಗೆ ಸ್ವಲ್ಪ ರಜೆ ಇದೆ. ಸೊ ಹಂಗಾಗಿ ಅವನಿಗೂ ರಜೆ ಇರೋದ್ರಿಂದ ಸೊ ಸ ಸೊ ಹೇಗೂ ಇವತ್ತು ನಾಳೆ ಸ್ವಲ್ಪ ರಜೆ ಇರೋದ್ರಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನ ನಿಮಗೆ ಹೇಳ್ತೀನಿ ನಾನು ಲಾಸ್ಟಲ್ಲಿ. ಹಾಗೆಯೇ ಈ ರೆಸಿ ಈ ರೆಸಿಪಿಯನ್ನು ಆ್ಯಕ್ಚುಲಿ ತೋರಿಸ್ತಾ ಇಲ್ಲ ನಾನು ನಿಮಗೆ, ಯಾಕೆ ಅಂದರೆ ಈ ರೆಸಿಪಿ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಫಾ ಅರ್ಜೆಂಟಿಂಗೆ ಟೊಮೊಟೊ ಸಾರು ಮಾಡ್ಕೊಳ್ಳೋದು. ಸೊ ಒಂದು ನಿಮಿಷ.
ವಿಷಲ್ ಸೌಂಡು. ಅರ್ಜೆಂಟಿಗೆ ಮಾಡ್ಕೊಳ್ಳೋದು ರುಬ್ಬಿ ಟೊಮೊಟೊ ಸಾರು ಅಂತ ಹೇಳಿ ಮಾಡಿದ್ದೀನಿ. ನೀವು ಒಂದ್ಸಲ ಈ ರೆಸಿಪಿ ಬೇಕಂದರೆ ಈ ಪ್ರೀವಿಯಸ್ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡಿ. ಹಾಗೆ ಅದೇ ನನ್ನ ಹಸ್ಬೆಂಡಿಗೆ ಸಾಯಂಕಾಲ ಪಾಪ ಅವ್ರಿಗೆ ಊಟ ಇರಲ್ಲಲ್ಲ, ಸೊ ಹಂಗಾಗಿ ಈಗಲೇ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ನಾನು ನಾಲ್ಕು ಗಂಟೆ ನಾಲ್ಕೂವರೆ ಹಂಗೆ ಹೊರಡ್ತೀನಿ. ಸೊ ಹಂಗಾಗಿ ನಾನು ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಸಾಂಬಾರು ಒಂದು ಸ್ವಲ್ಪ ಮಾಡಿಟ್ಟೋದ್ರೆ ಅವರು ಬೇಕಾದ್ರೆ ರಾತ್ರಿ ಊಟ ಮಾಡ್ಕೊತಾರೆ. ಹಂಗಾಗಿ ಅನ್ನ ಸಾಂಬಾರು ಎರಡು ಮಾಡ್ತಾಯಿದ್ದೀನಿ. ಓಕೆ, ಸಾಂಬಾರು ರೆಡಿ ಆದಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಸೊ ನಾವು ಆಲ್ಮೋಸ್ಟ್ ಆಲು ಎಲ್ಲೂ ಹೋಗಲ್ಲ ಫ್ರೆಂಡ್ಸ್, ಯಾಕೆಂದರೆ ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗೋದ್ರಿಂದ ಪಾಪ ಅವರಿಗೆ ಊಟಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ ಕೆಲವೊಂದು ಟೈಮು ಎಲ್ಲರೂ ಹೋಗೋದನ್ನು ಕೂಡ ಸ್ಕಿಪ್ ಮಾಡಿಬಿಡ್ತೀನಿ ನಾನು. ಸೊ ಹಂಗಾಗಿ ಇವತ್ತೇನಿಲ್ಲ, ಇನ್ನೇನು ನಾಳೆ ಹೇಗೂ ಭಾನುವಾರ ಅಲ್ಲ, ಅಂಗಡೀಲು ಹಾಲಿಂದೆಲ್ಲ ವ್ಯವಹಾರ ಕಮ್ಮಿ ಇದೆ ಅಲ್ಲ. ಸೊ ಹೆಂಗೋ ಅವನಿಗೂ ನಾಳೆವರೆಗೂ ರಜೆ ಇದೆ, ಹೋಗಿ ಬಾ, ಅವರು ಕರಿತಾನೆ ಇದ್ದಾರೆ ಅಂತೇಳಿ ನನ್ನ ಹಸ್ಬೆಂಡಾಗ ಅಂದರು. ಸೊ ಹಂಗಾಗಿ ಸ್ವಲ್ಪ ಅಡುಗೆ ಮಾಡಿಟ್ಬಿಟ್ಟು ಹೋಗು, ಹಂಗಾಗತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ಅಡುಗೆ ಮಾಡಿ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಿಟ್ಬಿಟ್ಟು ನಾನು ನನ್ನ ಮಗ ಇಬ್ಬರೇ ಹೋಗೋದು. ನನ್ನ ಹಸ್ಬೆಂಡ್ ಏನು ಬರಲ್ಲ, ಅವರು ಇನ್ನೇನು ನಾಳೆ ಸಂಜೆ ನಮ್ಮನ್ನು ಅಲ್ಲಿಂದ ಬಂದು ಕರ್ಕೊಂಬರ್ತಾರೆ. ಇವಾಗ ನಾನು ನನ್ನ ಮಗ ಬಸ್ಸಿ ಬಸ್ಸಿ ಆದರೆ ಬಸ್ಸಿಗೆ, ಇಲ್ಲಾಂದರೆ ಅಲ್ಲಿ ಅಲ್ಲಿ ತನಕ ಸ್ವಲ್ಪ ಟ್ಯಾಕ್ಸಿಲಿ ಹೋದರೆ ಬೆಟರ್ ಅನ್ಕೋತೀನಿ. ಯಾಕೆಂದರೆ ಟ್ಯಾಕ್ಸಿ ಆದರೆ ಅಲ್ಲೇ ಅವ್ರ ಊರ ಹತ್ರನೇ ಬಿಡು ಬಿಡ್ತಾರೆ. ಸೊ ಹಂಗಾಗಿ ಟ್ಯಾಕ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟ್ಯಾಕ್ಸಿ ಸಿಕ್ಕಿದ್ರೆ ಟ್ಯಾಕ್ಸಿಗೆ ಹೋಗ್ತೀವಿ, ಇಲ್ಲ ಅಂತಂದರೆ ಬಸ್ಸಿಗೆ ಹೋದ್ರಾಯ್ತು ಅಂತ ಅನ್ಕೊ. ಲಾಸ್ಟಿಗೆ ಕುದಿ ಬಂದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಆಗತ್ತೆ. ಹಾಗೆ ಸ್ವಲ್ಪ ಮಿಕ್ಸಿ ರುಬ್ಕೊಂಡೆ, ಸ್ವಲ್ಪ ಚೆಲ್ಬಿಟ್ಟಿದೆ. ಸೊ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಬೆಟರು, ಇಲ್ಲಾಂದರೆ ತುಂಬಾ ಗಲೀಜಾಗ್ಬಿಡುತ್ತೆ. ಅಷ್ಟೇ. ನಾನು ಯಾವಾಗಲೂ ಹಂಗೆ ಫ್ರೆಂಡ್ಸ್, ಅದು ಅಲ್ಲಿದಲ್ಲೇ ಕೆಲಸ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ಅದು ಹಾಗೆ ಕೂತ್ಕೊಂಡ್ರೆ ಹೋಗೋದೇ ಇಲ್ಲ ಗಲೀಜು. ಹಾಗಾಗಿ ಮಸಾಲೆ ರುಬ್ಕೊಂಡ್ರೆ, ಖಾರ ರುಬ್ಕೊಂಡ್ರು ಕೂಡ ಎಲ್ಲ ಅಲ್ಲೇ ಮಿಕ್ಸಿ ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಓಕೆ, ಈಗ ಇನ್ನೇನಿಲ್ಲ. ಸೊ ಅಲ್ಲಿ ಆ್ಯಕ್ಚುಲಿ ಅಲ್ಲಿಗೆ ಹೋಗೋಕ್ಕೆ ನನ್ನ ಮಗಂಗೆ ಒಂದು ಜೊತೆ ಡ್ರೆಸ್ಸು, ನಾನೊಂದು ಜೊತೆ ಡ್ರೆಸ್ ತೊಗೋಬೇಕು. ಇನ್ನೇನು ನಾಳೆ ಸಂಜೆ ಬರ್ತೀವಲ್ವ, ಹೆಂಗೆ ಆದ್ರೂ ಬೇಕಾಗತ್ತೆ. ಸೊ ಹಂಗಾಗಿ ಒಂದು ಜೊತೆ ಡ್ರೆಸ್ಸು ನನ್ನ ಮಗಂದು ಇಟ್ಕೊಂಬಿಡ್ತೀನಿ. ಆ ಕಡೆಯಿಂದ ಬರ್ತಾ ಹಾಕೊಂಬರ್ಲಿಕ್ಕೆ ಸರಿ ಹೋಗುತ್ತೆ.
ಸೊ ಒಂದು ಪ್ಯಾಂಟ್ ಇಲ್ಲೇ ಇದೆ, ಓಕೆ ಇದೇ ಆಗುತ್ತೆ. ಸಿಂಪಲಾಗಿ ತಗೊಂಡೋಗೋದಾದರೆ ಇದೇ ಬ್ಯಾಗೇ ಯೂಸ್ ಮಾಡೋದು ಫ್ರೆಂಡ್ಸ್. ನಿಮಗೆ ತೋರಿಸಿದ್ದೀನಿ ನನ್ನ ಬ್ಯಾಗ್ ಕಲೆಕ್ಷನ್ಸಲ್ಲಿ. ವೇರ್ ಮಾಡೋಕೆ ಹಾಕ್ಕೊಂಡು ಹಿಡ್ಕೊಂಡು ಹೋಗೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಇದಿರಲಿ ಅಂತೇಳಿ ಸಿಂಪಲಾಗಿ ತೊಗೊಂಡಿದ್ದೀನಿ. ಆಡ್ತಾ ಇದ್ದಾವೆ ಸುಂದ್ರಿಯರು, ನಮ್ಮ ಸುಂದ್ ನಮ್ಮ ಮನೆ ಸುಂದ್ರಿಯರು ಇವರು. ಈಗ ಬೆಳಗ್ಗೆ ರಾತ್ರಿ ಹಾಕಿದ ಸಂಜೆ ಹಾಕಿದ್ಮೇಲೆ ಇವಾಗೇನೂ ಆಗಿಲ್ಲ ಅಂದರೆ ಸೊ ಇರ್ತವೆ ಅಂತ. ಸೊ ನೋಡೋಣ ಇನ್ನೊಂದು ಸ್ವಲ್ಪ ದಿವಸ ಅಂತ. ಸೊ ಮೋಟ್ರು ಆನಲ್ಲೇ ಬಿಟ್ಟಿದ್ದೀನಿ, ಆಡ್ತಾ ಇರಲಿ ನಮ್ಮ ಮನೆ ಸುಂದ್ರಿಯರು. ಅವರಿದ್ದರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್. ಹಂಗಾಗಿ ನಾನು ಫಿಶ್ಶು ಇಲ್ಲ ಅಂದರೆ ಬೇಜಾರಾಗುತ್ತೆ. ಸೊ ಹಂಗಾಗಿ ಅದೊಂದೇ ತುಂಬಾ ಬೋರಿಂಗಾಗಿ ಓಡಾಡ್ತಾ ಇತ್ತು. ಹಂಗಾಗಿ ತಗೊಂಬಂದ್ಬಿಡೋಣ ಅಂತೇಳಿ ನನ್ನ ಹಸ್ಬೆಂಡ್ ಇನ್ನೂ ಲೇಟ್ ಆಗುತ್ತೆ, ಲೇಟ್ ಆಗ್ತಿತ್ತು ಅವ್ರು ಫ್ರೀ ಆಗೋದು. ಸೊ ಹಂಗಾಗಿ ಹೇಗೂ ನನ್ನ ಮಗನೂ ಇದ್ದ, ನಾನು ಒಬ್ಬಳೇ ಹೋಗೋದು ಅಂದರೆ ನನಗೆ ಸ್ವಲ್ಪ ಕಷ್ಟನೇ. ಸೊ ಹಂಗಾಗಿ ಬರೀ ಶನಿವಾರದ ಮಾತ್ರ ಯಾಕೆ ವೀಡಿ ಪೂಜೆ ತೋರಿಸ್ತೀನಿ ಅಂತ ನೀವು ಅನ್ಕೋಬೋದು. ಯಾಕೆ ಅಂದರೆ ಮಿಕ್ಕಿದ ದಿನಗಳಲ್ಲಿ ನಾನು ಸಿಂಪಲ್ಲಾಗಿ ಪೂಜೆ ಮಾಡ್ಕೊತೀನಿ. ಸೊ ಶನಿವಾರದ ದಿನ ಮಾತ್ರ ಹೂವೆಲ್ಲ ಮುಡಿಸಿ ನೀಟಾಗಿ ಪೂಜೆ ಮಾಡ್ಕೊತೀನಿ. ಹಂಗಾಗಿ ಶನಿವಾರದ ಮಾತ್ರ ತೋರಿಸ್ತೀನಿ. ಅಲ್ಲದೆ ದಿನ ಮಾಡೋ ಪೂಜೆದೆಲ್ಲ ನಿಮಗೆ ತೋರಿಸಿದ್ರೆ ಅಯ್ಯೋ ದಿನ ಇದನ್ನೇ ಹಾಕ್ತಾರೆ ಅಂತ ನಿಮಗೂ ಬೋರ್ ಆಗುತ್ತೆ ನೋಡೋಕ್ಕೆ. ಸೊ ಹಂಗಾಗಿ ನಾನು ದಿನ ಪೂಜೆ ಮಾಡೋದನ್ನೆಲ್ಲ ಹಾಕಕ್ಕೆ ಹೋಗಲ್ಲ ಫ್ರೆಂಡ್ಸ್, ಬೇಜಾರಾಗಬೇಡಿ. ಮಾತ್ರ ಮಾಡೋದೇನೋ ಅಂತ ಇಲ್ಲ, ಆ್ಯಕ್ಚುಲಿ ಅದು ದಿನ ಅದನ್ನೇ ಹಾಕಿದ್ರೆ ನಿಮ್ಗೆ ಬೋರ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ತೋರ್ಸೋಕೆ ಹೋಗಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ವಾರದ ದಿನ ಹೇಗೆ ಪೂಜೆ ಮಾಡ್ತೀನಿ ಅನ್ನೋದು ಮಾತ್ರ ತೋರಿಸ್ತಿದ್ದೀನಿ. ನಾನು ಅದೊಂದು ಬಟ್ಟೆ ಸೆಲೆಕ್ಟ್ ಮಾಡಿಕೊಂಡೆ. ನನ್ನ ಮಗ ಬಂದ, ಏನೋ ಹುಡುಕ್ತಾ ಇದ್ದಾನೆ, ಅದೇನು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಈ ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡೆ ನಾನು. ಈಗ ಸದ್ಯ ಇದೆ ಸಾಕು, ಹಾಕ್ಕೊಂಡು ಹೋಗೋಣ ಅಂತ.
ಹುಡುಕ್ಬೇಕು, ಜಾಸ್ತಿ ಟೈಮ್ ಆಗುತ್ತೆ.
ಏನ
ಅದೇನು ಗಮ್ ಟೇಪು.
ಗಮ್ ಟೇಪ್ ಅಂಟಿಸಿದೆಯಲ್ಲ ಬಾಟ್ಲಿಗೆ?
ಏ ಅದಲ್ಲ, ಇನ್ನೊಂದು ಗಮ್ ಟೇಪ್ ಬೇಕು, white gum tape.
White tape gum tape ಖಾಲಿ ಮಾಡಿದ್ಯಾ ಅನ್ಸುತ್ತೆ ನೀನು.
ಇಲ್ಲ, ಐತೆ, ಜಾಸ್ತಿನೇ ಇತ್ತು.
ಅದೇನು ಮಾಡ್ತೀಯ? ಬುಗಾಟಿನ? ಏನು ಹೇಳು ಬಂಗಾರಿ?
ಬುಗಾಟಿ ಗಾಡಿ ಸೌಂಡು.
ಬುಲೆಟಾ ಬುಗಾಟಿನಾ?
ಬುಗಾಟಿ.
ಬುಗಾಟಿ ಅಂತ ಬೇರೆ ಗಾಡಿ ಇದೆಯಾ ಮಗ?
ಹ್ಞೂ.
ನಂಗೆ ಗೊತ್ತೇ ಇರಲಿಲ್ಲ ಕಣ. ಅಲ್ಲೆಲ್ಲ ಇಲ್ಲ ಮಗ, ಗಮ್ ಟೇಪ್ ಅಲ್ಲೆಲ್ಲ ಎಲ್ಲಿ ಇಟ್ಟಿರ್ತೀಯಾ? ಇದ್ದಿದ್ರೆ ಅದರೊಳಗೆ ಇರಬೇಕಿತ್ತು.
ಏನೇನೋ ಸೈಕಲ್ಗೆ ಏನೇನೋ ಮಾಡ್ತಾನೆ ಫ್ರೆಂಡ್ಸ್ ಇವನು. ಈಗ ಅದೇನೋ ಸೌಂಡ್ ಬರುತ್ತಂತೆ, ಬುಗಾಟಿ ಗಾಡಿ ಸೌಂಡ್ ಬರುತ್ತಂತೆ ಸೈಕಲ್ಲಿಗೆ, ಏನೋ ಮಾಡ್ತಾ ಇದ್ದಾನೆ. ಅದಕ್ಕೀಗ ಗಮ್ ಟೇಪ್ ಬೇಕಂತೆ. ಈಗ ನಾವು ಒಂದು ಹತ್ರ ಇಟ್ಟಿರ್ತೀವಿ, ಆ ಗಮ್ ಟೇಪು ಅವನೇ ತಗೊಂಡಿರ್ತಾನೆ, ಬಟ್ ಎಲ್ಲಿ ಹಾಕಿರ್ತಾನೆ ಅನ್ನೋದು ಅವನಿಗೆ ನೆನಪಿರಲ್ಲ. ಸ್ವಲ್ಪ ಮರ್ಗುಳಿ ನನ್ನ ಮಗ ನನ್ನ ಥರನೇ. ಈಗ ಹುಡುಕ್ತಾ ಇದ್ದಾನೆ ನೋಡಿ, ಅವನೇನು ಮಾಡ್ತಾನೆ ಗ ಸೈಕಲ್ಗೆ ಅಂತ ನಾನು ತೋರಿಸ್ತೀನಿ ರೀ ನಿಮಗೆ. ನೋಡಿ ಫ್ರೆಂಡ್ಸ್, ಅದೆಂಥ ಪ್ಲಾಸ್ಟಿಕ್ ಡಬ್ಬನ ಅದ ಇದಕ್ಕೆ ಅದಕ್ಕೆ ಏನಂತಾರ, ಫೋಕಸ್ ಕಡ್ಡಿಗಳ ಫೋಕಸ್ ಕಡ್ಡಿಗಳ ಹ್ಞೂ
ಹಾಂ ಹ್ಞೂ ಇದಕ್ಕ ಹ್ಞೂ
ಹ್ಞೂ ಫೋಕಸ್ ಕಡ್ಡಿಗಳಿಗೆ ಪ್ಲಾಸ್ಟಿಕ್ಕಿಂದು ಕವರ್ ಸಾರಿ ಬಾಟಲ್ನ ಪೀಸ್ನ ಕಟ್ಬಿಟ್ಟು ಅದೆಂಥದ ಬುಗಾಡ
ಬುಗಾಡಿ
ಬುಗಾಡಿ ಬುಗಾಡಿ ಅಂತೆ ಅದು ರೆಡಿ ಮಾಡ್ಕೊಂಡವ್ನು ನೋಡಿ. ಏನೋ ಅವತಾರ ಮಾಡ್ತಾನೆ ಫ್ರೆಂಡ್ಸ್ ಆ ಸೈಕಲ್ಗೆ ಮಾತ್ರ ಇವನು. ಓಕೆ ಫ್ರೆಂಡ್ಸ್, ನಾನೀಗ ರೆಡಿಯಾಗಿದ್ದೀನಿ. ಸೊ ಹೊರಡಬೇಕು. ಬಸ್ ಸಿಗುತ್ತೋ ಟ್ಯಾಕ್ಸಿ ಸಿಗುತ್ತೋ ನೋಡಬೇಕು. ಈ ಕಿಟಿಕೆ ತೆಗ್ದ್ಬಿಟ್ಟು ಹೊಂಟೋಗ್ಬಿಟ್ವಿ ಅಂದರೆ ನಮ್ಮ ಮನೆ ಹತ್ರ ಬೆಕ್ಕುಗಳ ಕಾಟ ಜಾಸ್ತಿ, ಬಂದು ಅವೇ ವಕ್ತಾನ ಮಾಡಿಬಿಡ್ತವೆ ಮನೆ ಒಳಗೆಲ್ಲ. ಸೊ ಹಂಗಾಗಿ ಹುಷಾರಾಗಿ ಎಲ್ಲರೂ ಹೊರಟ್ರು ಕೂಡ ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಬೇಕು. ದೇವ್ರ ಮನೆ ಹತ್ರ ದೀಪ ಉರಿತಾ ಇದೆ. ಸೊ ಸೇಫ್ಟಿಗೊಂದು ಚೇರ್ ಅಡ್ಜಸ್ಟ್ ಮಾಡಿಬಿಟ್ಟು. ಓಕೆ ಫ್ರೆಂಡ್ಸ್, ಈಗ ಹೊರಡ್ತೀನಿ ನಾನು. ಬಾಯ್. ಅಲ್ಲೂ ಸಾರಿ ಬಾಯ್ ಅಂತ ಇದ್ದೀನಿ. ಅಲ್ಲಿ ಹೋದ್ಮೇಲೆ ನಿಮಗೆ ಸಿಗ್ತೀನಿ. ಬಾ ಮಗ. ನನ್ನ ಮಗ ಈಗ ರೆಡಿ ಆಗಕ್ಕೆ ಹೋಗಿದೆ ನೋಡಿ ಫ್ರೆಂಡ್ಸ್. ನಾನು ಹೊರಟ ಮೇಲೆ ಇವನು ರೆಡಿ ಆಗಕ್ಕೆ ಹೋಗೋದು. ಕ್ರೀಮೆಲ್ಲ ಹಚ್ಕೊಂಡು ಕೂತವನು ಈಗ.
ಅಂತ ಅವೆಲ್ಲ ಮಾಡು.
ಓಕೆ ಫ್ರೆಂಡ್ಸ್, ನಾವು ಬಂದ್ವಿ. ನಾವು ಇವತ್ತು ಆ್ಯಕ್ಚುಲಿ ನಮ್ಮ ನಾದಿನಿ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆ ಲಕ್ಷ್ಮೀಪುರ. ನಮ್ಮ ಮನೆಯಿಂದ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಬಸ್ಸಿಗೆ ಬರೋದಾದರೆ. ಗಾಡಿದಾದರೆ ಒಂದು ಫ ಹದಿನೈದು ನಿಮಿಷ ಆದರೆ ಸಾಕು. ಇದು ನೋಡೋಕ್ಕೆ ಸ್ವಲ್ಪ ಹಳ್ಳಿ ಥರನೇ ಕಾಣುತ್ತೆ, ಬಟ್ ಹಳ್ಳಿ ಅಲ್ಲ. ಆದರೆ ವೆದರೆಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ, ಹಳ್ಳಿ ವಾತಾವರಣನೇ. ನನ್ನ ಮಗ ನಾನು ಹೋಗ್ತಾ ಇದ್ದೀವಿ. ನಮ್ಮ ನಾದಿನಿಯವ್ರ ಮಗ ಬರ್ತೀನಿ ಅಂತ ಅಂದ. ಸೊ ಅವ್ನು ಬರೋ ತನಕ ಅಲ್ಲಿ ನಿಂತ್ಕೊಳ್ಳೋದೇನು ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲೇ ನಿಂತೈತ್ರಮ್ಮ, ರೈಲ್ವೆ ಗೇಟ್ ಅಲ್ಲಿ ನಿಂತೈತೆ.
ರೈಲ್ವೆ ಗೇಟ್ ಬೇರೆ ಹಾಕಿದ್ದಾರೆ ಅಲ್ಲಿ, ರೈಲ್ವೆ ಗೇಟ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ವೆದರು, ಹಳ್ಳಿ ವಾತಾವರಣ. ನಮ್ಮ ಕಡೆ ಎಲ್ಲ ಬರೀ ಗಾ ಗಾಡಿದು ಹೊಗೆ ಬರೀ ಅವೇ ಇರುತ್ತೆ. ಇಲ್ಲೆಲ್ಲ ಸಿಂಗಲ್ ಸಿಂಗಲ್ ಮನೆಗಳು, ಹಸು ದನ ಕರ್ಕ ಕರುಗಳು ಕಟ್ಕೊಂಡು ಚೆನ್ನಾಗಿರುತ್ತೆ ವೆದರು.
ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಹಾಕೋದು
Deepika K Gowda vlogs.
ಬೇಡವಾಗಿರೋದೆಲ್ಲ ಕಟ್ ಮಾಡಿ ಬೇಕಾಗಿರೋದು ಇಟ್ಕೊಂಡು
ಹಾಕೋದು.
ಅಪ್ಲೋಡ್ ಮಾಡೋದು.
ಏನಿಗೆ ಎಡಿಟ್ ಮಾಡೋದು ಹೇಳ್ತಾರೆ.
ಇವಂಗ ಅವ್ನಿಗೆ ಈಗಲೇ ಯಾವುದು ಬೇಡ ಸದ್ಯಕ್ಕೆ. ದೊಡ್ಡವನಾದ್ಮೇಲೆ ಅವನೇ ಹೇಳ್ಕೊಡ್ತಾನೆ ನನಗೆ, ನಾನೇನು ಅವ್ನಿಗೆ ಹೇಳ್ಕೊಡೋದು.
ಅದೇ.
ಹಾಡು ಹೇಳ್ತಾನೆ ಇವನು. ಆಲೇ ರಜಾ ಈಗ ನಾಲ್ಕು ದಿವಸದಿಂದ ಇತ್ತು ಕ್ರಿಸ್ಮಸ್ ರಜಾ, ಈಗ ಸೋಮವಾರದಿಂದ ಹೋಗ್ಬೇಕು ಸ್ಕೂಲ್ಗೆ. ಇದೆ ಫ್ರೆಂಡ್ಸ್ ನಮ್ಮ ನಾದಿನಿಯವ್ರ ಮನೆ.
ಚಾನಲ್ ನೀರಿಟ್ಟಿಲ್ಲ ಅಂತ.
ಇನ್ನೊಂದು ನೆಕ್ಸ್ಟ್ ಇನ್ನೊಂದೇ ಇವ್ರ ಮನೇಲೇ ವ್ಲಾಗ್ ಇರುತ್ತೆ ನಂದು, ಇವ್ರ ನಮ್ಮ ಅತ್ತೆ. ಓಕೆ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.